Hi friends, welcome back to my vlog. ನಾವು ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಗೊತ್ತಾ? ನೋಡಿ, ಎಲ್ಲ ಟ್ರೈನ್ ಹತ್ತೋದಕ್ಕೆ ಹೋಗ್ತಾ ಇದ್ದೀವಿ. ನಾವಿವತ್ತು ನಿಮಗೆ ಮಂತ್ರಾಲಯ ದರ್ಶನ ಮಾಡಿಸ್ತಿದ್ದೀವಿ. ನಾವು A C coach train book ಮಾಡಿಕೊಂಡು ಹೊರಟಿದ್ವಿ. ನಾವು ಹೊರಟಾಗ ಮಧ್ಯಾಹ್ನ ಆಗಿತ್ತು. ನೋಡಿ, ಟ್ರೈನ್ ಅಕೊಮಡೇಷನ್ ಎಲ್ಲ ಎಷ್ಟು ಚೆನ್ನಾಗಿದೆ. ಹಾಗೆ ನಾವು ಈಗ ಮಂತ್ರಾಲಯಕ್ಕೆ ಬಂದು ದೇವರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇದು ನಾವು ರೂಮ್ ಮಾಡಿದ್ದಂಥ ಜಾಗದಿಂದ ದೇವರ ದೇವಸ್ಥಾನಕ್ಕೆ ಹೋಗೋದು. ಬಟ್ ದೇವಸ್ಥಾನ ಅಂತೂ ತುಂಬ ರಶ್ ಇತ್ತು ಫ್ರೆಂಡ್ಸ್. Because ಯಾಕಂದರೆ ಗುರುವಾರ ರಾಘವೇಂದ್ರ ಸ್ವಾಮಿಯವ್ರದ್ದು ನಾನ್ನೂರ ಮೂವತ್ತನೇ ವರ್ಧಂತಿ, ಅಂದರೆ ಅವ್ರದ್ದು ಹುಟ್ಟಿದ ಹಬ್ಬ ಇದ್ದಿದ್ದ ಪ್ರಯುಕ್ತ ನಾವು ಸಂಡೇ ಹೋಗಿದ್ದಿದ್ದು. ಸಂಡೇ ಕೂಡ ತುಂಬಾ ರಶ್ ಇತ್ತು. ಆದರೂ ಏನು ಸಮಸ್ಯೆ ಇಲ್ಲ, ದೇವರ ದರ್ಶನನ ನಾವು ಭಾಳ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಒಂದು ಆವರಣ ಅದು. ಮತ್ತು ಅಲ್ಲಿಂದ ನಾವು ಏಕಶಿಲಾ ವಿಗ್ರಹ, ಅಂದರೆ ರಾಘವೇಂದ್ರ ಸ್ವಾಮಿಗಳು ಜಪ ಮಾಡ್ತಿದ್ದಂತಹ ಜಪಕಟ್ಟೆ, ಈ ನೆಕ್ಸ್ಟು ಅಲ್ಲೇ ಇರ್ತಕ್ಕಂಥ ಒಂದು ಸುತ್ತಮುತ್ತ ಪ್ಲೇಸ್ಗಳಲ್ಲಿ ಇದು ಕೂಡ ಮೊದಲನೇದಾಗಿರುತ್ತೆ. ಅಂದರೆ ಇದು ಏಕಶಿಲಾ ವಿಗ್ರಹ ಒಂದೇ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥದ್ದು, ರಾಘವೇಂದ್ರ ಸ್ವಾಮಿಯವರ ಬೃಂದಾವನನ ಒಂದೇ ಕಲ್ಲಲ್ಲಿ. ಮತ್ತು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಮಲಗ್ತಿದ್ದಂತಹ ಜಾಗ ಇದು. ಏನೋ ಎಲ್ಲರೂ ಅದಕ್ಕೆ ಕಾಯಿನ್ಸು ಮತ್ತು ಕಾಸೆಲ್ಲ ಹಾಕಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಾವು ನೆಕ್ಸ್ಟು ಅದನ್ನು ನೋಡಿಕೊಂಡು ಮತ್ತು ಇಲ್ಲಿ ಪಂಚಮುಖಿ ಆಂಜನೇಯ ಅಂತ ಅದರಿಂದ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೇ ಇನ್ನೊಂದು ಪ್ಲೇಸ್ ಬರುತ್ತೆ, ಅಲ್ಲೇ ಮಂತ್ರಾಲಯ ಸುತ್ತಮುತ್ತ. ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ನೋಡಿ ಫ್ರೆಂಡ್ಸ್ ಎಷ್ಟು ರಶ್ ಇದೆ ಅಂತ. ಫುಲ್ ಎಲ್ಲ ಇಡೀ ಮಂತ್ರಾಲಯ ಸುತ್ತಮುತ್ತ ಪ್ಲೇಸ್, ಮಂತ್ರಾಲಯ ಎಲ್ಲ ಕೂಡ ಅಷ್ಟೇ ರಶ್ ಇತ್ತು ಭಾನುವಾರ. ಸೊ ಪಂಚಮುಖಿ ಆಂಜನೇಯ ದರ್ಶನ ಮಾಡಿಕೊಂಡು ನಾವು ಅಲ್ಲಿ ತುಂಬ ಬಿಸಿಲಿದ್ದಿದ್ರಿಂದ ಅದ್ರ ಹಿಂಭಾಗನೇ ಒಂದು ಲಕ್ಷ್ಮೀ ಟೆಂಪಲ್ ಇದೆ, ಅದನ್ನು ನೋಡಿಕೊಂಡು ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಸೋಡಾ ಮಜ್ಜಿಗೆ ಕುಡಿದ್ವಿ. ಮತ್ತು ಅಲ್ಲೇ ಪ್ರಸಾದ ಇತ್ತು ಮಧ್ಯಾಹ್ನ. ನೋಡಿ ಪ್ರಸಾದಕ್ಕೂ ಕೂಡ ಎಷ್ಟು ರಶ್ ಇದೆ ಅಂತ. ಅಲ್ಲಿ ಪ್ರಸಾದ ಅನ್ನ ಸಾಂಬಾರು, ಮೊಸರು ಅನ್ನ, ಸ್ವೀಟ್ ಪೊಂಗಲ್ ಎಲ್ಲ ಇರುತ್ತೆ. ನೋಡಿ ಅಲ್ಲಿ ಸಾಂಬಾರು ಹಾಕ್ತಾ ಇದ್ದಾರೆ ನೋಡಿ. ಸೊ ತುಂಬ ಚೆನ್ನಾಗಿತ್ತು ಊಟ, ನಮ್ಗೆ ತುಂಬ ಇಷ್ಟ ಆಯಿತು. ಮತ್ತು ಈ ಪ್ಲೇಸು ನಾವು ಸ್ಟೇಯಿಂಗ್ ಆಗಿದ್ದಂತಹ ಜಾಗ. ನಾವು ರೂಮ್ ಬುಕ್ ಮಾಡ್ಕೊಂಡಿದ್ವಿ ಮುಂಚೆನೇ ಆನ್ಲೈನಲ್ಲಿ. ಸೊ ಇದು ಧರ್ಮ ಮಂತ್ರಾಲಯಕ್ಕೆ ಸಂಬಂಧಪಟ್ಟಂತಹ ರೂಮೇನೆ, ದೇವಸ್ಥಾನದ ಕಡೆಯಿಂದ ಅರೇಂಜ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್, ತುಂಬ ಕ್ಲೀನ್ ಆ್ಯಂಡ್ ಕಾಮ್ ಆಗಿತ್ತು, ನಮ್ಗೆ ತುಂಬ ಇಷ್ಟ ಆಯಿತು. ನಂತರ ಅಲ್ಲಿ ಸಿಗ್ತಕ್ಕಂಥ ಚಾಟ್ಸ್ ನೋಡಿ. ಅಲ್ಲಿ ಸಿಗ್ತಕ್ಕಂಥ ಚಾಟ್ಸಲ್ಲಿ ಮೇಯ್ನಾಗಿ ಸಿಗೋದೆ ವೆರೈಟೀಸ್ ಆಫ್ ಬಜ್ಜೀಸ್, ಬ್ರಿಂಜಲ್, ಮೆಣಸಿನ್ಕಾಯ್ದು ಮತ್ತು ಮಂಡಕ್ಕಿ ತುಂಬ ಫೇಮಸ್ಸಲ್ಲಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ವೆರೈಟೀಸ್ ಆಫ್ ಫ್ರೈಡ್ ರೈಸ್ಗಳು.
ನಂತರ ನಾವು ಹೊರಡೋ ಟೈಮಲ್ಲಿ ಆ್ಯಕ್ಚುಲಿ ನೀವು ಬೆಳಗ್ಗೆಯಿಂದ ಏನು ಟೈಮ್ ಸ್ಪೆಂಡ್ ಮಾಡ್ತೀರೋ ಅದಕ್ಕಿಂತ ಹೆಚ್ಚು ಕೇಳಬೇಕು ಅಂದರೆ ನೈಟು ತುಂಬ ಚೆನ್ನಾಗಿರುತ್ತೆ. ನೈಟ್ ಲೈಟ್ಸ್ ಆನ್ ಆದಮೇಲೆ ಮಂತ್ರಾಲಯ ನೋಡೋದೇ ಒಂದು ಖುಷಿ. ಡೇಯಿಂದ ಎಷ್ಟು ಇಷ್ಟ ಆಗಿರುತ್ತೋ ಅದಕ್ಕೆ ಡಬ್ಬಲ್ ಇಷ್ಟ ಆಗುತ್ತೆ ಸಂಜೆ ಏಳು ಗಂಟೆ ಮೇಲೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಲೈವಾಗಿ ಹೋಗಲ್ಲಿ ಎಂಜಾಯ್ ಮಾಡಬೇಕು, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಲೈಟ್ಸ್ ಆನ್ ಆದಾಗ ನಾವು ಅಲ್ಲೇ ಒಂದು ಅರ್ಧ ಗಂಟೆ ಕೂತ್ಕೊಬಿಟ್ರೆ ಮನಸ್ಸಿಗೆ ತುಂಬ ಸಮಾಧಾನ, ನೆಮ್ಮದಿ ಅನ್ನೋದು ಸಿಗುತ್ತೆ. ಮಂತ್ರಾಲಯ ಹೇಳ್ಬೇಕು ಅಂದರೆ ಅದೊಂದು ಪೀಸ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಲ್ಲಿ ಎಷ್ಟೇ ಬೇಜಾರಿದ್ರೂ ಬೇಜಾರಾಗಲ್ಲ, ಅಷ್ಟು ಅಂತ ಒಳ್ಳೆ ಸ್ಥಳ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಸಂಜೆ ಹೊರಡೋ ಟೈಮಲ್ಲಿ ಬಂದು ಅಲ್ಲಿ ಮತ್ತೆ ಒಂದು ಫೋಟೋ ಶೂಟ್ ಮಾಡಿಕೊಂಡು, ಮತ್ತೆ ಗುರುಗಳು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನ ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿ, ನೆಕ್ಸ್ಟು ಇದು ಡೇ ವ್ಯೂ. ಡೇಲಿ ಈ ಥರ ಇರುತ್ತೆ ಮಂತ್ರಾಲಯ ಅಂತ ನೋಡಿ. ಅಲ್ಲಿನ ಜಾಗ ಬೆಳಗ್ಗೆ ಬೆಳಗಿನ ಟೈಮಲ್ಲಿ ಈ ಥರ ಕಾಣಿಸುತ್ತೆ, ನೈಟ್ ಟೈಮಲ್ಲಿ ಆ ಥರ ಇರುತ್ತೆ. ಸೊ ಎರಡು ಟೈಮಲ್ಲೂ ಅಷ್ಟೇ ನಿಮ್ಗೆ ಬೇಜಾರಾಯಿತು ಒಂದು ಟೈಮು ಅಂತ ಹೇಳೋ ಮಾತೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಮಂತ್ರಾಲಯ ಮಹಿಮೆನೇ ಹಂಗೆ, ಅಷ್ಟು ಚೆನ್ನಾಗಿದೆ ಆ ಪ್ಲೇಸ್. ನೀವು ತುಂಬಾ ಇಷ್ಟಪಡ್ತೀರಾ. ಸೊ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಒಂದ್ಸಲ ಮಂತ್ರಾಲಯ ಹೋಗಿ ಬನ್ನಿ. ನಾನೀಗ ಎರಡು ವರ್ಷದಿಂದ ಒಂದ್ಸಲ ಹೋಗಿದ್ದೆ, ಅದು ನಾನು ಇನ್ನೊಂದು ವೀಡಿಯೋನ ಹಾಕ್ತೀನಿ, ಎರಡೂ ಕೂಡ ನೋಡಿ, ನಿಮ್ಗೆ ಎರಡೂ ಇಷ್ಟ ಆಗುತ್ತೆ. Okay, bye bye friends, meet to next vlog. Tata.